ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಗ್ರೂಪ್ ಬಿ ಪರೀಕ್ಷೆದು, ಅಂದರೆ ಮಾರ್ಚ್ ಮತ್ತು ಫೆಬ್ರವರಿ ನಡೆದಂಥ ಗ್ರೂಪ್ ಬಿ ಪರೀಕ್ಷೆದು ಇವತ್ತು ಅಂತಿಮ ಕೀ ಉತ್ತರಗಳನ್ನು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಪ್ರಕಟ ಮಾಡಿದ್ದಾರೆ. ಈಗಷ್ಟೇ ಪ್ರಕಟಣೆ ಬಂದಿದ್ದಕ್ಕೆ ಸಂಬಂಧಪಟ್ಟಾಗೆ ನೀವು ನೋಡಬಹುದು. ಆಯೋಗದ ಅಧಿಸೂಚನೆ ಸಂಖ್ಯೆ ಕೊಟ್ಟಿದ್ದಾರೆ. ಆ್ಯಂಡ್ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಧಿಸೂಚಿಸಲಾದ, ಅಂದರೆ ನೋಟಿಫಿಕೇಷನ್ ಆಗಿದ್ದಂಥ ವಿವಿಧ ಗ್ರೂಪ್ ಬಿ ಹುದ್ದೆಗಳಿಗೆ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿದ ಸಾಮಾನ್ಯ ಪತ್ರಿಕೆ ಪೇಪರ್ ಒನ್ ಆ್ಯಂಡ್ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಹುದ್ದೆಗಳಿಗೆ ನಿರ್ದಿಷ್ಟ ಪತ್ರಿಕೆ ಪೇಪರ್ ಟು, ಹಾಗೆ ಸಹಾಯಕ ಇಂಜಿನಿಯರ್ದಾಗಿರ್ಬೋದು ಮತ್ತು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ನಿರ್ದೇಶಕರು ಹುದ್ದೆಯ ನಿರ್ದಿಷ್ಟ ಪತ್ರಿಕೆ ಪೇಪರ್ ಟು, ಈ ಎಲ್ಲ ಒಂದು ಎಕ್ಸಾಮ್ಗಳದ್ದು ಏನು ಅಂತಂದರೆ ಕೀ ಉತ್ತರವನ್ನು ಈ ಹಿಂದೆ ಬಿಟ್ಟಿ ಬಿಟ್ಟಿದ್ದರು. ಸೊ ಅದಕ್ಕೆ ಯಾರೆಲ್ಲ ಅಬ್ಜೆಕ್ಷನ್ ಹಾಕಿದ್ದೀರಾ, ಸೊ ಇದೆಲ್ಲ ಆದಮೇಲೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕಾಲಾವಕಾಶ ನೀಡಿದರು. ಅದೆಲ್ಲ ಅಬ್ಜೆಕ್ಷನನ್ನು ತೆಗೆದುಕೊಂಡ ನಂತರ ಈಗ ಇಲ್ಲಿ ಕೊಟ್ಟಿದ್ದಾರೆ. ಅದರಂತೆ ಅಭ್ಯರ್ಥಿಗಳಿಂದ ಶಿ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ಪರಿಶೀಲಿಸಲಾಗಿ ಮೇಲ್ಕಂಡ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಅಂತಿಮವಾಗಿ ಪರಿಷ್ಕೃತಗೊಳಿಸುತ್ತಿರುವ ಕೀ ಉತ್ತರಗಳ ವಿವರಗಳನ್ನು ಇಲ್ಲಿ ನೀಡಲಾಗಿದೆ, ನೋಡ್ಬೋದು. ನೀವು ಸಬ್ಜೆಕ್ಟ್ ಕೋಡ್ ನಿಮ್ಮದು ವಿಷಯ ಸಂಕೇತ ಸಿಕ್ಸ್ ನೈನ್ಟೀನ್ ಸಾಮಾನ್ಯ ಜ್ಞಾನ ಪತ್ರಿಕೆದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಗೊಂಡ ಕೀ ಉತ್ತರ ಏನಿತ್ತು, ಪ್ರಶ್ನೆ ಒಂದರು ಅಂದರೆ ಕ್ರಮ ಸಂಖ್ಯೆ ಒಂದರದು ಕೀ ಉತ್ತರ ಒಂದಿತ್ತು, ಬಟ್ ಅದು ಈಗ ಪರಿಷ್ಕೃತವಾಗಿ ನಿಮಗೆ ಕೃಪಾಂಕ ಸಿಕ್ಕಿದೆ. ಆ್ಯಂಡ್ ಕ್ರಮ ಸಂಖ್ಯೆ ಟು ಎರಡು ಇಲ್ಲಿ ಅದು ರಾಂಗ್ ಆಗಿದೆ, ಅದನ್ನು ಕೂಡ ಮೂರು ಅಂತ ಮೆನ್ಷನ್ ಮಾಡಿದ್ದಾರೆ ಪರಿಷ್ಕೃತ ಕೀ ಉತ್ತರದಲ್ಲಿ. ಆ್ಯಂಡ್ ಇನ್ನೊಂದು ಎರಡನೇದು ಅದು ಕೂಡ ಕೃಪಾಂಕ, ಅಂದರೆ ಇಲ್ಲಿ ಎರಡು ಗ್ರೇಸ್ ಸಿಕ್ಕಿದೆ, ಒಂದು ಚೇಂಜ್ ಆಗಿದೆ. ಸೊ ಒಟ್ಟು ಶ್ರೇಣಿಗಳನ್ನು ಕೂಡ ನೋಡ್ಕೋಬೋದು ನೀವು ಇಲ್ಲಿ ಒಟ್ಟಾರೆಯಾಗಿ. ಆ್ಯಂಡ್ ನಿರ್ದಿಷ್ಟ ಪತ್ರಿಕೆದು ಕೂಡ ಹಲವಾರು ನಿಮಗೆ ಕೃಪಾಂಕಗಳು ಸಿಕ್ಕಿದೆ. ತುಂಬ ಒಳ್ಳೆಯ ಸ್ಕೋರ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ರಿಸಲ್ಟ್ಗಾಗಿ ವೆಯ್ಟ್ ಮಾಡ್ತಾಯಿದ್ದಾರೆ. ತುಂಬ ಜನ ಕೇಳಿದ್ರಿ ರಿಸಲ್ಟ್ ಯಾವಾಗ ಅಂತ, ಬಟ್ ರಿಸಲ್ಟ್ ಬಗ್ಗೆ ಆ್ಯಸ್ ಸೂನ್ ಆ್ಯಸ್ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಸದ್ಯಕ್ಕೆ ನೀವು ಕೀ ಉತ್ತರಗಳನ್ನ ನೋಡಿಕೊಂಡು ಮತ್ತೆ ನಿಮ್ಮ ಸ್ಕೋರ್ ಚೇಂಜ್ ಆಗಿರುತ್ತೆ ಎರಡು ಮೂರು ಅಂಕಗಳು, ಸೊ ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಮತ್ತು ಫೈನಲ್ ಆಗಿ ಸೂಚನೆ ಕೊಟ್ಟಿದ್ದಾರೆ ಏನು ಅಂತಂದರೆ, ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟಿಸಿದ ನಂತರ ಕೀ ಉತ್ತರ ಪರಿಷ್ಕೃತ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಸಲ್ಲಿಸುವ ಯಾವುದೇ ಮನವಿ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಫೈನಲ್ ಇದೆ, ಇದಾದಮೇಲೆ ನಿಮಗೆ ಯಾವುದೇ ಅಬ್ಜೆಕ್ಷನನ್ನು ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಯಾರೆಲ್ಲ ಈ ಒಂದು ಗ್ರೂಪ್ ಬಿ ಎಕ್ಸಾಮಲ್ಲಿ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪೋಸ್ಟು ತುಂಬ ಜನರದ್ದು ಫೇವ್ರೇಟ್ ಅದು. ಸೊ ಒಳ್ಳೆಯ ಸ್ಕೋರ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಈ ಒಂದು ಕೀ ಉತ್ತರ ಆದಮೇಲೆ ಮತ್ತಷ್ಟು ನಿಮ್ಮ ಅಂಕಗಳು ಸ್ವಲ್ಪ ಬದಲಾವಣೆ ಆಗಿರ್ಬೋದು. ಒಟ್ಟಿನಲ್ಲಿ ರಿಸಲ್ಟ್ ಬಗ್ಗೆ ಇನ್ನೂ ಕೂಡ ನನಗೆ ಯಾವುದೇ ಮಾಹಿತಿ ಇಲ್ಲ. ಆದಷ್ಟು ಬೇಗ ನಾನು ರಿಸಲ್ಟ್ ಬಗ್ಗೆ ಮಾಹಿತಿ ಸಿಕ್ಕರೆ ಖಂಡಿತವಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.